ತುಂಬಾ ಸುಲಭವಾಗಿ ಬೆಳ್ಳಿ ಪಾತ್ರೆಗಳನ್ನ ತೊಳೆಯೋದಕ್ಕೆ ಒಂದು ಉಪಾಯ ಇದೆ, ಅದೇನಂತ ನೋಡೋಣ ಬನ್ನಿ. ನಿಮ್ಮನೇಲೂ ಇದೇ ರೀತಿ ಬೆಳ್ಳಿ ಪಾತ್ರೆಗಳು ಕಪ್ಪಗಾಗಿರತ್ತಾ? ಅದನ್ನ ಹೇಗೆ ತೊಳೆಯೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಜನರಲ್ ಸ್ಟೋರ್ಸ್ ಅಲ್ಲೂ ರೂಪೇರಿ ಅಂತ ಹೇಳಿ ಒಂದು ಲಿಕ್ವಿಡ್ ಸಿಗತ್ತೆ. ನಾವು ಪೀತಾಂಬರಿ ಹೇಗೆ ಕೊಂಡ್ಕೊಂಡು ಬರ್ತೀವಲ್ವಾ ಪೌಡರ್, ಅದೇ ರೀತಿ ರೂಪೇರಿ ಲಿಕ್ವಿಡ್ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ನಿಮ್ಗೆ ಜನರಲ್ ಸ್ಟೋರ್ ಅಲ್ಲಿ ಸಿಗ್ತಾ ಇಲ್ಲ ಅಂದ್ರೆ ಅಮೆಝಾನ್ ಅಲ್ಲಿ ಕೂಡ ಸಿಗತ್ತೆ. ಲಿಕ್ವಿಡ್ ನ ಒಂದು ಬೌಲಲ್ಲಿ ಹಾಕಿಟ್ಕೊಂಡು ಕೈಗೆ ಗ್ಲೌಸ್ ಹಾಕೊಂಡು ನಿಧಾನವಾಗಿ ನೀವು ಬೆಳ್ಳಿ ಪಾತ್ರೆಗಳಿಗೆ ಹಚ್ತಾ ಬರಬೇಕು. ನೋಡಿ, ನಾನಿಲ್ಲಿ ಹಚ್ಚಿಟ್ಟ ತಕ್ಷಣನೇ ಎಷ್ಟು ಕೊಳೆ ಎಲ್ಲ ಕ್ಲೀನ್ ಆಗಿದೆ ಅಂತ ಹೇಳಿ. ಲಿಕ್ವಿಡ್ ಹಚ್ಚಿದ ನಂತರ ಒಂದ್ಸತಿ ನಿಧಾನವಾಗಿ ಉಜ್ಜಿ ತೊಳಿಬೇಕು, ಜಾಸ್ತಿ ಉಜ್ಜೋ ಅವಶ್ಯಕತೆ ಏನೂ ಇಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ಪಾತ್ರೆಗಳು ಎಷ್ಟು ಪಳಪಳ ಅಂತ ಹೊಳಿತಾ ಇದೆ. ನಾನಿಲ್ಲಿ ಕೈಗೆ ಗ್ಲೌಸ್ ಹಾಕೊಂಡಿಲ್ಲ, ನನ್ನ ಹತ್ರ ಗ್ಲೌಸ್ ಇರಲಿಲ್ಲ, ಹಾಗೆ ನನಗೆ ಇದು ಅಭ್ಯಾಸ ಆಗಿ ಹೋಗಿದೆ. ನೀವು ಕೈಗೆ ಗ್ಲೌಸ್ ಹಾಕೊಂಡು ಟ್ರೈ ಮಾಡಿ. ವಾಶ್ ಮಾಡಾದ್ಮೇಲೆ ಒಣಗಿದ ಬಟ್ಟೆನಲ್ಲಿ ಕ್ಲೀನ್ ಆಗಿ ಒರೆಸಿಟ್ಕೊಳ್ಳಿ.